Dhruva Sarja ಅವರ KD ಚಿತ್ರದ ನಂತರ ಮುಂಬರುವ ಚಿತ್ರಗಳು ಯಾವುದು ಎಂದು ಇನ್ನೂ ಅನೌನ್ಸ್ ಆಗಿಲ್ಲ. ಬಟ್ ಆದರೆ ಯಾವ ನಿರ್ದೇಶಕರ ಜೊತೆ ಸಿನಿಮಾ ಮಾಡುತ್ತಿದ್ದಾರೆ ಎಂದು ಈಗ ಕೆಲವು ಸೋರ್ಸ್ಗಳಿಂದ ಮಾಹಿತಿ ದೊರಕಿದೆ. ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಧ್ರುವ ಸರ್ಜಾ ಅವರು ಒಳ್ಳೆಯ ಡೈರೆಕ್ಟರ್ಗಳ ಜೊತೆಗೆ ಮುಂದಿನ ಚಿತ್ರ ಮಾಡುತ್ತಿದ್ದಾರೆ. ಹೌದು, ಭೈರತಿ ರಣಗಲ್ಲಂಥ ಸೂಪರ್ ಹಿಟ್ ಕೊಟ್ಟ ಚಿತ್ರದ ನಿರ್ದೇಶಕರಾದ ನರ್ತನ್ ಅವರ ಜೊತೆ ಧ್ರುವ ಸರ್ಜಾ ಅವರು ತಮ್ಮ ಮುಂದಿನ ಸಿನಿಮಾ ಮಾಡುತ್ತಿದ್ದಾರೆ ಎಂದು ಮಾಹಿತಿ ದೊರಕಿದೆ. ಹೌದು, ನರ್ತನ್ ಅವರು ಕೂಡ ಒಳ್ಳೆಯ ನಿರ್ದೇಶಕರೆಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರೂವ್ ಆಗಿದೆ. ಈ ಚಿತ್ರಕ್ಕೆ KVN production ಅವರು ಭಾರಿ ಮೊತ್ತದ ಹೂಡಿಕೆಯನ್ನು ಮಾಡಲಿದ್ದಾರೆ. ಇನ್ನು ಧ್ರುವ ಸರ್ಜಾ ಅವರಿಗೆ ಆ್ಯಕ್ಷನ್ ಕಟ್ ಹೇಳಲಿರುವ ಇನ್ನೊಬ್ಬ ಡೈರೆಕ್ಟರ್ ಬೇರೆ ಯಾರೂ ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಒಳ್ಳೆಯ ಅದ್ಭುತ ಸಿನಿಮಾ ನಿರ್ದೇಶನ ಮಾಡಿದ ಜಗ್ಗುದಾದ ಖ್ಯಾತಿಯ ರಾಘವೇಂದ್ರ ಹೆಗಡೆಯವರು ಧ್ರುವ ಸರ್ಜಾ ಅವರಿಗೆ ಆ್ಯಕ್ಷನ್ ಕಟ್ ಹೇಳಲಿದ್ದಾರೆ ಮುಂಬರುವ ದಿನಗಳಲ್ಲಿ. ಜಗ್ಗುದಾದ ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ಸೂಪರ್ ಹಿಟ್ ಚಿತ್ರವಾಗಿತ್ತು. ಸೊ ಅದೇ ಸಿನಿಮಾದ ನಿರ್ದೇಶಕ ಧ್ರುವ ಸರ್ಜಾ ಅವರಿಗೆ ಮತ್ತೊಮ್ಮೆ ಸೂಪರ್ ಹಿಟ್ ಚಿತ್ರವನ್ನು ತೆರೆಗೆ ತರ್ತಾರ, ಕಾದು ನೋಡಬೇಕು. ಧ್ರುವ ಸರ್ಜಾ ಅವರು ಇನ್ನೊಬ್ಬ ಡೈರೆಕ್ಟರ್ಗೆ ಕಾಲ್ ಶೀಟ್ ಕೊಟ್ಟಿರುವುದು ಬೇರೆ ಯಾರೂ ಅಲ್ಲ, ಕೆರೆಬೇಟೆ ಚಿತ್ರದ ನಿರ್ದೇಶಕ ರಾಜ್ಗುರು ಅವರಿಗೆ. ರಾಜ್ಗುರು ಅವರು ಒಳ್ಳೆಯ ಕಥೆಯನ್ನು ಹೆಣೆಯುವುದಲ್ಲಿ ನಿಸ್ಸೀಮ. ಹಾಗಾಗಿ ಧ್ರುವ ಸರ್ಜಾ ಅವರು ರಾಜ್ಗುರು ಅವರೊಂದಿಗೆ ಚಿತ್ರವನ್ನು ಮಾಡಲು ರೆಡಿ ಇದ್ದಾರೆ. ಒಟ್ಟಾರೆ ಧ್ರುವ ಸರ್ಜಾ ಅವರು ಮುಂದಿನ ದಿನಗಳಲ್ಲಿ ವರ್ಷಕ್ಕೆ 2 ಸಿನಿಮಾಗಳಾದರೂ ತೆರೆ ಮೇಲೆ ತರೋಕೆ ರೆಡಿ ಇದ್ದಾರೆ ಎಂದಲೇ ಹೇಳಬೇಕು. ಇದು ಕೂಡ ಕನ್ನಡ ಸಿನಿಮಾ ರಂಗಕ್ಕೆ ಒಳ್ಳೆಯ ಬೆಳವಣಿಗೆಯಾಗುತ್ತದೆ. ಕಾರಣ, ದೊಡ್ಡ ದೊಡ್ಡ ಸ್ಟಾರ್ಗಳ ಚಿತ್ರ ರಿಲೀಸ್ ಆದರೆ ಚಿತ್ರಮಂದಿರಗಳು ತುಂಬಿ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಗಳಿಕೆಯಾಗುತ್ತದೆ.